ಇವತ್ತೊಂದು ಹೊಸ ಆಟ ಆಡೋಣ. ಇಲ್ಲಿ ಎರಡು ಲೈನ್ನಲ್ಲಿ ಲೋಟಗಳನ್ನು ಸಾಲಾಗಿ ಇಟ್ಟ ಇಟ್ಟಾಗಿದೆ. ಈಗ ಈ ಲೋಟಗಳನ್ನು ಏನು ಮಾಡ್ಬೇಕಂದ್ರೆ ನೀವು ಒಬ್ಬನು ಕೊನೆಯಿಂದ ಬರಬೇಕು, ಒಬ್ಬನು ಇಲ್ಲಿ ಪ್ರಾರಂಭದಿಂದ ತೊಗೊಳ್ಬೇಕು. ತೆಗೆದುಕೊಂಡು ಬಂದು ಇಲ್ಲಿ ನಿಮಗೆ ಹಾಕಿರ್ತಕ್ಕಂಥ ಚೌಕದಲ್ಲಿ ಪಿರಮಿಡನ್ನು ರಚನೆ ಮಾಡಬೇಕು. ಒಬ್ಬನು ಪ್ರಾರಂಭದಿಂದ, ಒಬ್ಬನು ಕೊನೆಯಿಂದ. Ready? Very good, good, super, good, super, very good,
That's it.
super, super, fast, fast, very good, super, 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 last, last, fast, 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 super. ಎರಡು ಈಕ್ವಲ್ ಆಯಿತು, ಎರಡು ಈಕ್ವಲ್ ಆಯಿತು, ಎರಡು ಈಕ್ವಲ್ ಮಾಡಿದರೆ ಸೂಪರ್, ಸೂಪರ್.